ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಬಂದು ತಮ್ನೇಲ್ ನೋಡಿ ನಿಮ್ಗಾಗಲೇ ಗೊತ್ತಾಗಿರ್ಬೋದು. ಸೊ ಎಸ್ ಹೌದು, ಮಣ್ಣಿನ ಪಾತ್ರೆನ ಸೀಸನಿಂಗ್ ಹೇಗೆ ಮಾಡೋದು ಅನ್ನೋದನ್ನ ನನ್ನ ಇವತ್ತಿನ ಒಂದು ವಿಡಿಯೋನ ಒಂದು ಮೇನ್ ಉದ್ದೇಶ ಅಂತಲೇ ಹೇಳ್ಬೋದು. ನಾನು ಹೇಗೆ ಕಲ್ತ್ಕೊಂಡೆ, ನಾನು ಕೂಡ ಅಷ್ಟೇ ಅಷ್ಟೊಂದೇನು ಪರಿಣಿತಿನ ಹೊಂದಿಲ್ಲ ಅದರಲ್ಲಿ. ನಾನು ಕೂಡ ಹಲವಾರು ಯೂಟ್ಯೂಬ್ ವಿಡಿಯೋನ ನೋಡಿಕೊಂಡು ಕಲ್ತಿದ್ದು, ಹಾಗೆ ಬೆಸ್ಟ್ ಅಂತ ಅನ್ನಿಸ್ತು ಈ ಮೆಥಡು. ಹಾಗೆ ಒಂದು ರೆಕಾರ್ಡ್ ಕೂಡ ಮಾಡಿ ಇಟ್ಟಿದ್ದೀನಿ ನಾನು ಸೀಸನಿಂಗ್ ಮಾಡಬೇಕಾದ್ರೆ. ಸೊ ನೋಡಿ, ನೀವು ಕೂಡ ಮಾಡಿ ಮಾಡ್ಕೊಳ್ಳಿ. ಹಾಗೆ ಈಗಿನ ಒಂದು ಈ ಟೈಮಲ್ಲಿ ಕೂಡ ನಾವು ಮಣ್ಣಿನ ಪಾತ್ರೆನ ಯಾಕೆ ಯೂಸ್ ಮಾಡಬೇಕು, ಅದರಿಂದ ಆಗುವಂತಹ ಲಾಭಗಳು ಯಾವ್ದ್ಯಾವುದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಇನ್ನ ಶುರು ಮಾಡೋಣ. ಹೇಗೆ ಮಣ್ಣಿನ ಪಾತ್ರೆನ ಸೀಸನಿಂಗ್ ಮಾಡೋದು, ಹಾಗೆ ಅದರ ಬಗ್ಗೆ ಮಣ್ಣಿನ ಪಾತ್ರೆನ ಯಾಕೆ ಯೂಸ್ ಮಾಡಬೇಕು, ಅದರಿಂದ ಆಗುವಂತಹ ಲಾಭವಾದರೂ ಏನು ಅಂತ ನೀವು ಕೇಳೋ ಹಾಗಿದ್ರೆ, ಈಗಿನ ಕಾಲದ ಒಂದು ಫುಡ್ನಲ್ಲಿ ಎಷ್ಟೆಷ್ಟೆಲ್ಲ ಕೆಮಿಕಲ್ಸ್ ಇದೆ ಅಲ್ವಾ.
ಮೊದಲನೇದಾಗಿ
ಸೊ ಆ ಕೆಮಿಕಲ್ಸ್ನ ನಾವಂತೂ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ಆದರೆ ನಾವು ಉಪಯೋಗಿಸುವಂತಹ ಒಂದು ವೆಸಲ್ಸ್, ಕುಕಿಂಗ್ ವೆಸಲ್ಸ್ ಏನಿದೆ ಅದರಿಂದ ನಾವು ಉಪಯೋಗಿಸ್ ಅಂದರೆ ಕೆಮಿಕಲ್ಸ್ ಇರುವಂಥದ್ದನ್ನ ತೆಗ್ದಾಕಕ್ಕಂತೂ ಆಗಲ್ಲ, ಸ್ವಲ್ಪ ಮಟ್ಟಿಗೆ ಅದನ್ನು ಕಮ್ಮಿ ಮಾಡ್ಕೋಬೋದು. ಸೊ ಯಾವ ರೀತಿಯಾಗಿ ಅಂತ ನೀವು ಕೇಳೋ ಹಾಗಿದ್ರೆ, ಸೊ ಯಾವ ರೀತಿಯಾಗಿ ನೀವು ಆ ಕೆಮಿಕಲ್ಸ್ ಅನ್ನೋದನ್ನ ನಿಮ್ಮ ಫುಡ್ನಿಂದ ರಿಮೂವ್ ಮಾಡ್ಬೋದು ಅನ್ನೋ ಹಾಗಿದ್ರೆ ಅದಕ್ಕೆ ಸೊಲ್ಯೂಷನ್ ಇಲ್ಲ. ಸೊ ಫುಡ್ನಿಂದ ಫುಡ್ನಲ್ಲಿ ಇರುವಂತಹ ಕೆಮಿಕಲ್ಸ್ನ ರಿಮೂವ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದರೆ ಅದು ಕೆಲವೊಂದೊಂದು ಐಟಮ್ಸ್ಗಳಿಗೆ ಬೆಳಿಬೇಕಾದ್ರೇ ಅದು ಫುಡ್ಗೆ ಕೆಮಿಕಲ್ಸ್ನ ಹಾಕ್ತಾರೆ. ಫಾರ್ ಎಕ್ಸಾಂಪಲ್ ಎಲೆಕೋಸ್ ಆಗಿರ್ಬೋದು, ಈ ರೀತಿಯಾದಂತಹ ಹಲವಾರು ವ್ಯ ಹಲವಾರು ಒಂದು ವಸ್ತುಗಳಿಗೆ ಅವರು ಕೆಮಿಕಲ್ಸ್ ಹಾಕೇನೆ ಬೆಳೆಸ್ಬೇಕು. ಇಲ್ಲ ಅಂತಂದರೆ ಬೇಸಲ್ಲೇ ಅವರಿಗೆ ಹುಳಗಳು ಬಂದ್ಬಿಡುತ್ತೆ. ಆದರೆ ಮಾಡುವಂತಹ ವಿಧಾನದಲ್ಲಿ ನಾವು ಕೆಮಿಕಲ್ಸ್ನ ಕಂಟ್ರೋಲ್ ಮಾಡ್ಬೋದು. ಹೇಗೆ ಅಂತ ತಿಳ್ಕೊಳ್ಳೋಣ. ಸೊ ಹೇಗೆ ಅಂದರೆ ನಾನ್ ಸ್ಟಿಕ್ ತವನ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಒಂದೇ ಒಂದು ಎಕ್ಸಾಂಪಲ್ನ ಹೇಳ್ತಾ ಇದ್ದೀನಿ. ನಾನ್ ಸ್ಟಿಕ್ ತವನ ನಾವು ಯೂಸ್ ಮಾಡ್ತೀವಲ್ವಾ. ಸೊ ಈ ರೀತಿಯಾದಂತಹ ತವನ ಯೂಸ್ ಮಾಡ್ಬೇಕಾದ್ರೆ ಆ ನಾನ್ ಸ್ಟಿಕ್ ಅನ್ನುವಂತಹ ಪದರ ಏನು ಹಾಕಿರ್ತಾರೆ, ಆ ಪದರದಲ್ಲೇ ಎಷ್ಟೋ ಕೆಮಿಕಲ್ಸ್ ಇರುತ್ತೆ. ಅದು ನಮ್ಮ ಫುಡ್ ಜ ಫುಡ್ನ ಜೊತೆಗೆ ಹೊಟ್ಟೆ ಒಳಗೆ ಹೋದಾಗ ಅದ್ರ ಪರಿಣಾಮನೇ ಬೇರೆ ಆಗೋಗುತ್ತೆ. ಸೊ ಆ ಒಂದು ಕಾರಣಕ್ಕೆ ಈ ಮಣ್ಣಿನ ಪಾತ್ರೆಯಲ್ಲಿ ನಾವು ಏನು ತಿಂತೀವಲ್ಲ, ಅಟ್ಲೀಸ್ಟ್ ಆ ಕೆಮಿಕಲ್ಸ್ ಕೆಮಿಕಲ್ ಪಾರ್ಟ್ ಏನಿದೆ ಅದು ಕಂಪ್ಲೀಟಾಗಿ ಎರಾಡಿಕೇಟ್ ಆಗುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಪರಿಶುದ್ಧವಾದ ಶುದ್ಧವಾದ ಆಹಾರವನ್ನು ತಿನ್ನೋಕೆ ನಾವು ಪ್ರಯತ್ನ ಪಡ್ಬೋದು.
ಫುಡ್ನಲ್ಲಿ ಇರುವಂತಹ ಕೆಮಿಕಲ್ಸ್ನ ರಿಮೂವ್ ಮಾಡೋಕ್ಕಾಗದೇ ಇರ್ಬೋದು, ಆದರೆ ವೆಸಲ್ಸ್ನ ಯೂಸ್ ಮಾಡಿಕೊಂಡು ರಿಮೂವ್ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. ಆದರೆ ಇದರಿಂದ ಇನ್ನೂ ಒಂದು ಲಾಭ ಏನಪ್ಪ ಅಂತಂದರೆ, ದೇಹದ ಉಷ್ಣಾಂಶವನ್ನು ಒಂದು ಹಿಡಿತದಲ್ಲಿ ಇಡುವಂತಹ ಎಲ್ಲ ಅಂಶವೂ ಕೂಡ ಮಣ್ಣಿನ ಪಾತ್ರೆಯಲ್ಲಿ ಇದೆ. ಇನ್ ಕೇಸ್ ಕೆಲವೊಂದೊಂದು ಆಹಾರದಲ್ಲಿ ಫಾರ್ ಎಕ್ಸಾಂಪಲ್ ಹುರುಳಿಕಾಳು, ಹುರುಳಿಕಾಳಲ್ಲಿ ತುಂಬ ಹೀಟಿನ ಅಂಶ ಇರುತ್ತೆ. ಅದೇ ನೀವು ಅದನ್ನು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಸ್ವಲ್ಪ ಕಮ್ಮಿ ಆಗುವಂತಹ ಚಾನ್ಸಸ್ ಇರುತ್ತೆ. ಊಟ ತಿಂಡಿ ಮಾಡುವಂತಹ ಪದಾರ್ಥಗಳಲ್ಲಿ ನಾವು ಉಷ್ಣಾಂಶಗಳು ಯಾವುದಾದ್ರೂ ಇದ್ದರೂ ಕೂಡ ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡಿಕೊಂಡು ತಿಂದರೆ ಅದು ತುಂಬ ಕಮ್ಮಿ ಆಗುತ್ತೆ. ಸೊ ಬನ್ನಿ, ಯಾವ್ಯಾವ ಪಾತ್ರೆ ತಗೊಂಡಿದ್ದೀನಿ ಹಾಗೆ ಹೇಗೆಲ್ಲ ಸೀಸನಿಂಗ್ ಮಾಡ್ಬೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸೊ ಮೊದಲನೇದಾಗಿ ಇದು ಎಲ್ಲ ಕಡೆ ಸಿಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಹಾಗೆ ಎಲ್ಲವೂ ಕೂಡ ಪ್ಯೂರಾಗಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ನಾನು ತರಿಸಿರುವಂಥದ್ದು ಅಮೆಝಾನ್ನಲ್ಲಿ. ಹಾಗೆ ಕೆಲವೊಂದೊಂದು ಸಾಮಾನುಗಳನ್ನ ಕೂಡ ನಾನು ಲೈವಾಗಿ ಕೂಡ ನೋಡಿದ್ದುಂಟು. ಬಟ್ ಕಂಪ್ಯಾರಿಟಿವ್ಲಿ ಅಮೆಝಾನು ಹಾಗೆ ಅದರ್ ಸೈಟ್ಗಳನ್ನ ಕಂಪೇರ್ ಮಾಡಿಕೊಂಡ್ರೆ ಫೇಸ್ಬುಕ್ಕಲ್ಲೆಲ್ಲ ನೀವು ನೋಡ್ಬೋದು, ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಮಡ್ ಕಾರ್ಟ್ ಅಂತ ಇದೆ. ಸೊ ಅದಕ್ಕೆ ಎಲ್ಲ ಕಂಪೇರ್ ಮಾಡಿಕೊಂಡ್ರೆ ಮಡ್ ಕಾರ್ಟಲ್ಲಿ ನನಗೆ ಕೊರಿಯರ್ ಬರುವಾಗೇ ಹೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಅಮೆಝಾನ್ ತುಂಬ ಚೆನ್ನಾಗಿದೆ, ಹಾಗೆ ಪ್ಯಾಕಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಥರ್ಮಕೋಲ್ನೆಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ಎರಡು ಲೀಟರ್ನ ಪಾತ್ರೆ. ನಾನೀಗ ಏನು ಕೈಯಲ್ಲಿ ಹಿಡ್ದಿದ್ದೀನಲ್ಲ, ಇದು ಎರಡು ಲೀಟ್ರ್ ಪಾತ್ರೆ. ಇದು ಸಾಂಬಾರು ಈ ರೀತಿಯಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದು ಎರಡು ಲೀಟರ್ ಪಾತ್ರೆನ ಒಂದು ನಾನು ತಗೊಂಡಿದ್ದೀನಿ. ಹಾಗೆ ಇದು ಸೆವೆನ್ ಫಿಫ್ಟಿ ಅಥವಾ ಫೈವ್ ಹಂಡ್ರೆಡ್ ಎಮ್ ಎಲ್ ಏನೇ ಇದ್ರೂ ಬೇಕಾದರೆ ನಾವು ಇಲ್ಲಿ ಇದರಲ್ಲಿ ಮೊಸರು ಅಥವಾ ಪಲ್ಯ ಏನೇ ಒಂದು ಮಾಡ್ಕೊಳ್ಳೋದಕ್ಕೂ ಇದು ಹೆಲ್ಪ್ ಆಗುತ್ತೆ ತುಂಬ ಅಂತಲೇ ಹೇಳ್ಬೋದು. ಇದರಲ್ಲಿ ನಾನು ಸಾ ಮೇ ಬಿ ಪಲ್ಯ ಮಾಡಲಿಕ್ಕೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನ ತುಂಬ ಚೆನ್ನಾಗಿದೆ. ತಳ ಅಂತೂ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ದಪ್ಪದಾಗಿ ಇರುತ್ತೆ ಅಂತ. ಸೊ ಇಷ್ಟು ದಪ್ಪವಾಗಿ ಬಂದಿದೆ. ಓಕೆ, ಇದು ಸೆವೆನ್ ಫಿಫ್ಟಿ ಎಮ್ ಎಲ್ ಅಂತ ಅಂದರೆ ಇದರ ಜೊತೆಗೆ ಇನ್ನೊಂದು ಬಂದಿದೆ. ಇದನ್ನು ನಾನು ಅನ್ನಕ್ಕೆ ಬಳಸೋಣ ಅಂತ ಅಂದ್ಕೊಂಡಿದ್ದೀನಿ. ಅನ್ನ ಅನ್ನ ಅಥವಾ ಪಲ್ಯ ಏನಾದರೂ ಮಾಡೋದಕ್ಕೂ ಕೂಡ ನಾನು ಇದನ್ನು ಬಳಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದೆ ಬರುವಂತಹ ಒಂದೊಂದು ವಿಡಿಯೋದಲ್ಲಿ ನಾನು ಕೂಡ ಹಾಕ್ತಾ ಬರ್ತೀನಿ ನಿಮಗೆ ರೆಸಿಪಿನ ಇದರಲ್ಲಿ ಹೇಗೆ ಮಾಡಬಹುದು ಅಂತ. ಈಗ ಫಸ್ಟ್ ಇದನ್ನು ಸೀಸನಿಂಗ್ ಮಾಡೋಣ. ಇದು ಮೂರನೇ ಒಂದು ಐಟಮ್ ಅಂತಲೇ ಅನ್ಬೋದು. ನಿಮ್ಗೆ ಇಷ್ಟೇ ದಪ್ಪ, ಇಲ್ಲಿ ಏನಿದೆಯಲ್ಲ ದಪ್ಪ ಥಿಕ್ನೆಸ್ಸು, ಅದೇ ದಪ್ಪ ಈ ಕೆಳಗಡೆನೂ ಕೂಡ ಇದೆ. ತುಂಬ ಚೆನ್ನಾಗಿದೆ. ಸೊ ಬನ್ನಿ ಶುರು ಮಾಡೋಣ ಸೀಸನಿಂಗ್ ಹೇಗೆ ಮಾಡೋದು ಅನ್ನೋದನ್ನ. ಫಸ್ಟ್ ಸ್ಟೆಪ್ಪು ಏನೇನು ಅಂತ.
ಇದು ಒಂದು ಬಕೀಟಷ್ಟು ನಾನು ಇಲ್ಲಿ ನೀರನ್ನ ತಗೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇಷ್ಟು ಒಂದು ಟಬ್ ಫುಲ್ಲು ನೀರಿದೆ. ಅದಕ್ಕೆ ಇದನ್ನು ಒಂದ್ಸಲಿ ಹಿಂಗೆ ಮುಳುಗಿಸಿ ಹಿಂಗೆ ಏಳ್ಸಿ ಈ ರೀತಿಯಾಗಿ ನಾವು ಮಾಡಬೇಕು. ಸೊ ನೋಡಿ, ಈ ರೀತಿಯಾಗಿ ಬಿಡಬೇಕು. ಇದಾದ ನಂತರ ಎರಡನೇದು ಇದು ಕೂಡ ಅಷ್ಟೇ, ಒಂದ್ಸಲಿ ಹಿಂಗಂದು ಈ ರೀತಿಯಾಗಿ ತೆಗೆದು ಆ ನಂತರ ನೀವು ಇದನ್ನು ಹಿಂಗೆ ಮಾಡಬೇಕು. ಓಕೆನಾ? ಇದಾದ ನಂತರ ನೆಕ್ಸ್ಟು ಇನ್ನೊಂದು ಮಡಕೆ, ಇನ್ನೊಂದು ಬೌಲ್ ಕೂಡ ಇದೆ. ಸೊ ಅದು ಕೂಡ ಇದೇ ರೀತಿಯಾಗಿ ಮಾಡಬೇಕು.
ಈ ಒಂದು ವಿಡಿಯೋ ಬಂದು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಗಂಟೆ ಆದ ನಂತರ ನಾನು ತೆಗೆದಿರುವಂತಹ ಒಂದು video. So twenty four hours ಆಗೋಗಿತ್ತು. ಇದನ್ನು ಟ್ವೆಂಟಿ ಫೋರ್ ಅವರ್ಸು ಕೂಡ ಕೆಲವರು ಸೋಕ್ ಮಾಡ್ತಾರೆ, ಇನ್ನು ಕೆಲವರು ಫಾರ್ಟಿ ಏಯ್ಟ್ ಅವರ್ಸ್ ಕೂಡ ಸೋಕ್ ಮಾಡ್ತಾರೆ. ಬಟ್ ನಾನು ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ, ಅದರ ಮೇಲೊಂದು ಎರಡು ಮೂರು ಗಂಟೆ ಹೆಚ್ಚಿಗೆ ಆಗಿದೆ. ಸೊ ಎಲ್ಲನೂ ಕೂಡ ನೀಟಾಗಿ ಈ ರೀತಿಯಾಗಿ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಆದ ನಂತರ ನಾನು ತುಂಬ ಬಿಸಿಲು, ಸುಟ್ಟು ಹೋಗೋ ಬಿಸಿಲಿಗೆಲ್ಲ ನಾರ್ಮಲ್ ಬಿಸಿಲಿಗೆ ಇಟ್ ಇಡಬೇಕು ಅಂತ ಎಲ್ಲ ತೆಗೆದು ಈಚೆ ಇಟ್ಕೊಂಡಿದ್ದೀನಿ. ಅದಾದ ನಂತರ ಬಿಸಿಲು ಅಂದರೆ ಈ ರೀತಿಯಾಗಿ ಇರಬೇಕು. ಯಾವ ರೀತಿ ಅಂದರೆ ಬೆಳಗ್ಗಿನ ಬಿಸಿಲು ಒಂದು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ, ಅದಾದ ನಂತರ ಸಂಜೆ ಬಿಸಿಲು ಮೂರು ಗಂಟೆ ಮೇಲೆ, ಮುಸ್ಸಂಜೆ ಬಿಸಿಲು ಅಂತಾರಲ್ಲ, ಸೊ ಆ ರೀತಿ ಒಂದು ಬಿಸಿಲಿಗೆ ಇಟ್ ಇಡೋದು. ಇಟ್ಟಾದ ನಂತರ ಮತ್ತೆ ತಗೊಂಬಂದು ನಾನು ಈ ರೀತಿಯಾಗಿ, ಇದು ಒಂದು ವಿಧ. ಇದು ಇದಾದ ನಂತರ ಬಿಸಿಲಲ್ಲಿಟ್ಟು ನಂತರನೇ ಅಡುಗೆಯನ್ನು ಕೆಲವರು ಶುರು ಮಾಡ್ತಾರೆ. ಬಟ್ ಇನ್ನೊಂದು ವಿಧ ಏನಪ್ಪ ಅಂದರೆ ಇದನ್ನು ಆ್ಯಡ್ ಮಾಡ್ಕೊಂಡಿರೋದು. ಇನ್ ಡೀಟೇಲ್ಸ್ ನಿಮಗೆ ಹೇಳ್ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ್ಯಾವ ರೀತಿಯಾದಂತಹ ವಿಧಗಳು, ಯಾವ್ಯಾವ ರೀತಿಯಾದಂತಹ ವಿಧ ಆದ ನಂತರ ನಾವು ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನ. ಇಲ್ಲಿ ನಾನು ಆಯಿಲ್ನ ಗ್ರೀಸ್ ಮಾಡಿ ಇಡ್ತಾಯಿದ್ದೀನಿ. ಸೊ ಇದು ತುಂಬ ಆಯಿಲ್ ಹಾಕಬೇಕು ಅನ್ನೋದೇನಿಲ್ಲ, ಯಾಕಂದರೆ ನಾನು ಒಂದು ವಿಧ ಟ್ರೈ ಮಾಡಾಗಿದೆ. ಸೊ ಅದಾದ ನಂತರ ಇದು ಎರಡನೇ ವಿಧ ಆಗಿರೋದ್ರಿಂದ ಸೊ ನೀಟಾಗಿ ಸೀಸ್ನಿಂಗ್ ಆಗಿತ್ತು. ಇವತ್ತು ಕೂಡ ನಾನು ಈ ವಿಡಿಯೋ ಏನು ರೆಕಾರ್ಡ್ ಮಾಡಿದ್ನಲ್ಲ, ಇದು actually three four days back ನಾನು ರೆಕಾರ್ಡ್ ಮಾಡಿರೋದು, ಟೂ ಡೇಸ್ ಬ್ಯಾಕ್ ನಾನು ರೆಕಾರ್ಡ್ ಮಾಡಿರೋದು. ಸೊ ಓಕೆ, ಇದೆಲ್ಲ ಆದಮೇಲೆ ನಾನು ಇಲ್ಲಿ ಇವತ್ತು ಒಂದು ರೆಸಿಪಿ ಕೂಡ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಸಾಂಬಾರು ರೆಸಿಪಿ. ಅದನ್ನ ಸದ್ಯದಲ್ಲೇ ನಾನು ಏನು ಅಂತ ರಿವೀಲ್ ಮಾಡ್ತೀನಿ. ಸೊ ಇದಿಷ್ಟು ಸೀಸ್ನಿಂಗ್ ಮಾಡೋ ಪ್ರೊಸೀಜರು, ಡೀಟೇಲ್ ನೆಕ್ಸ್ಟ್ ವಿಡಿಯೋ ಬರುತ್ತೆ.